ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಇಲ್ಲಿದ್ಯಾ?
ನೀನೇ ನನ್ನ ಗಂಡ, ನೀನೇ ನನ್ನ ಗಂಡ, ನೀನೇ ನನ್ನ ಗಂಡ.
ಹುಚ್ಚಿ, ನನ್ ಗಂಡ ಎಲ್ಲೋದ್ರು?
ಗಂಡ ಗಂಡ ಇಲ್ವಾ ಇಲ್ವಾ ಇಲ್ವಾ?
ಇಲ್ಲ, ಎಲ್ಲೂ ಎಲ್ಲಿದ್ದ?
ಅಲ್ಲೆಲ್ಲ ಇರ್ಬೇಕು ನೋಡಿ ನೋಡಿ.
ಇವರ?
ಹಾ, ಅವರೇ ಇರ್ಬೇಕು, ಅವರೇ ಇರ್ಬೇಕು. ನೀನೇ ನನ್ನ ಗಂಡ, ನೀನೇ ನನ್ನ ಗಂಡ, ನೀನೇ ನನ್ನ ಗಂಡ, ನೀನೇ ನನ್ನ ಗಂಡ.
ಇದು ನಡೀತ್ಲ, ಅವರು ನಡೀತ್ಲ. ಇಲ್ಲಿ ಮುಂದಿಡುದಿಲ್ಲ ಕೊಡ ಇಲ್ಲ. ಮರ್ಯಾದೆ ಪ್ರಶ್ನೆ ಕಾಣಿ ಅಂತ ಕಾಣಿ.
ಎಂತ ತರ್ಲೂ ಇಲ್ಲ.
ಓ, ಎಂತಂದ್ರೆ ಬೇಕಾ ತಕೋಯ್ನಿ. ನನ್ನೊಂದು ಹರಕೆ ಇತ್ತೆ.
ಎಂತ ಎಂತ?
ಬೆಳಗಾರ ಮೇಲೆ ನಡ್ಕೊಂಡೆ ಮನೆ ಸೇರ್ತೆ ಬೇಡಿ ಅಂತ. ನಾನಾ ಬೆಳಗಾರ ಮನೆ ಬೇಡಿಯ ಮನೆ ವಾತೇಳಿ ಹರಕೆ ಹೇಳ್ಕೊಂಡಿದ್ದೆ.
ಹೌದಾ? ಹೌದಾ? ನಡ್ಕೊಂಡು ಹೋಗ್ಲ, ನಡ್ಕೊಂಡು ಹೋಗ.
ಇನ್ನು ಹೊಟ್ಟೆ ಇಲ್ಲಲ್ಲ, ಯಾರು ಸಹಾಯ ಮಾಡೋರಿದ್ರೆ ಬಂದು ಹಾಕ್ಲಕ್ಕ. ಅದಕ್ಕೆ ನಡ್ಕ ಮನೆ ಹೋಯ್.
ಹಾಕಿ ಆಯ್ತಲ್ಲ ಮತ್ತೆ.
ಅಯ್ಯ, ಇಲ್ಲಿ ಮಲ್ಕೋಬಿಡ. ಮುಗಿನ ಕಂಡಿಗೆ ಹತ್ ಮುಕ್ಕು. ಹಾ, ನಿಮ್ಮ ಹೆಸರೆಂತ? ನಿಮ್ದೆ ನಿಮ್ದೆ.
ಹಾ ಹಾ.
ತುಕೇತ ತುಕೇತನ್ ಕಂದಗೆ ಅತ್ತಪ್ಪ. ಎಂತ ಕಡೆ ನೆಗೆತ್ತಿಲ್ಲ. ಏ ಕೊಡ, ನಂಗ್ ಕೊಡ, ಏ ಕೊಡ. ತಕ ಓಡ್ತಾವ.
ಹಾಕದ ನಾವೊಬ್ರೇ ಅಲ್ಲ ಹಂಗಾರೆ. ಆ? ಯಪ್ಪಾ. ಕರಿ ಕರಿ ಮುಖದವನೇ, ಬರಿ ಕಾಲು ನಡೆಯವನೇ, ಎರಡು ಕೈಯಲ್ಲಿ ಚಂಡೆ ಹೊಡೆಯೋನೆ. ಇದು ಬೆಳ್ಳ ಹುಲ್ಲು ಮಾತ್ರ ತೋರುತ್ತೆ, ಯಾರಿದ್ರೆ ಅಲ್ಲ. ಎಂತ ಬಣ್ಣು ಮರನಿಂದ ಬೇರೆಯವರಿಗೆಲ್ಲ ಹೇಳ್ತಕ್ಕಂತೆಲ್ಲ. ಆ ಬಣ್ಣು ಕಾಣ, ಗಡ್ಡು ಮೀಸಿ ಬಣ್ಣು ತೋರುದಿಲ್ಲ ಮುಖದ ಬಣ್ಣದೊಳಗೆ. ಎಂತ ಚಂದು ಗಂಡೆ. ಆಹಾ, ಹೋಯ್.
ಓಯ್ ಓಯ್.
ಹೇಗಿದ್ರಿ?
ಅಡ್ಡಿಲ್ಲ ಅಡ್ಡಿಲ್ಲ, ಏನ್ ತೊಂದ್ರೆ ಏನ್ ತೊಂದ್ರೆ?
ಹೌದಾ? ಎಂತ ಕೆಲಸ ನಿಮ್ದು?
ಇದು ಕೆಲಸ.
ಇದಂದ್ರೆ ಕೂಕಂದೆ ಇಡೀಸು. ಎಂತ ಯೋಗ ಮರ ನಿಮ್ದು. ನಾನೊಂದು ಹಾಡು ಹೇಳ್ರೆ ಬಾರಿಸ್ತೀರಿ ನೀವೆಲ್ಲ?
ಹಾ ಹಾ.
ಚಂದಿರನೇತಕ್ಕೆ ಓಡುವ ನಮ್ಮ ಮೋಡಕ್ಕೆ ಹೆದರಿ ಮನೆ. ಒಬ್ರಿಗೂ ಬರ್ತಿಲ್ಲೇನಾ? ಬಾರ್ಸೋಕೆ?
ಬಾರಿಸ್ತಾ ಇತ್ತಲ್ಲ.
ಹಾಗೆಯಾ?
ಹಾ, ಮತ್ತೆ ಹಾಗೆ ಮತ್ತೆ ಹಾಗೆ.
ನನ್ನ ಮಗು ಇಲ್ವಾ?
ಮಗು ಇಲ್ವಾ?
ಆಹಾ.
ಇಲ್ಲೇ ಇತ್ತಲ್ಲ.
ಎಲ್ಲಿ?
ಇಲ್ಲಿ ಇಲ್ಲಿ.
ಏ, ಇಲ್ಲೇ ಇದ್ಯಾ? ಏ, ಯಾಕ ಅಳುದು? ಯಾಕ ಅಳ್ಬೇಡ ಆಯ್ತಾ? ಅಳ್ಬೇಡ್ವಾ? ಹಾಡು ಹೇಳ.
ಲಾಲಿ ಲಾಲಿ ಸುಕುಮಾರಿ, ಲಾಲಿ ಮುದ್ದು ಬಂಗಾರಿ, ಲಾಲಿ ಲಾಲಿ ಸುಕುಮಾರಿ, ಲಾಲಿ ಲಾಲಿ ಸುಕುಮಾರಿ, ಲಾಲಿ ಮುದ್ದು ಬಂಗಾರಿ, ಲಾಲಿ ಮುದ್ದು ಬಂಗಾರಿ.
ಅಮ್ಮನ ಬಾಳಿನ ನೆಮ್ಮದಿಗೆ ಕಂದ ನೀನೇ ಆಧಾರ್. ಏ, ಯಾಕೆ ಅಳುದಿವ? ಪಾಪ, ಅಮ್ಮು ಬೇಕಂತೆ ಅವನಿಗೆ. ಅಮ್ಮು ಬೇಕಾ? ಹಾ, ಯಾ ಕಡೆ ನೋಡಿಯಾ? ಎಲ್ಲರೂ ಇಲ್ಲೇ ನೋಡ್ತಾರೆ. ಮಗು ಕುಡಿತದೆ ಮಾರಯ್ಯ, ಯಾರು ನೋಡ್ಬೇಡಿಯಾ? ಅಯ್ಯೋ. ಕಚ್ಬೇಡ ಆಯ್ತಾ? ಲಾಲಿ ಲಾಲಿ ಸುಕುಮಾರ ಲಾಲಿ. ಏ! ಯಾವ ಎತ್ತಿದೆ? ಕಚ್ಚುತ್ತಿದೆ, ಕಚ್ಚುತ್ತೆ. ಹೋಯ್, ಇದು ಇವ ಈ ದೇಶದ ಅಲ್ಲದೆ ಈಗ ಪರದೇಶದ ಹುಟ್ಟದ್ದು.
ಮತ್ತೆ ಹೌದಾ ಹೌದಾ?
ಹಾ.
ಅದೇ ಹಾಗೆ ಅದೇ ಹಾಗೆ.
ಆ?
ಅದೇ ಹಾಗೆ.
ಪರದೇಶಕ್ಕೆ ಹೋದಲ್ಲ.
ಹೌದಾ?
ಹಾ, ಚಂದ ಇತ್ತಲ್ಲ ಇದು. ನನ್ನ ಮಗು ಅಲ್ಲ ಇದೆ.
ಮತ್ತೆ?
ಆಹಾ, ಇಲ್ಲಿ ನೋಡಿ, ಮಾತಾಡುದಿಲ್ಲ ಇದೆ. ಏ ಹೋಗತ್ತೆ. ಏ, ಇಲ್ಲಿದ್ಯಾ?
ನೀನೇ ನನ್ನ ಕಂದ, ನೀನೇ ನನ್ನ ಕಂದ, ನೀನೇ ನನ್ನ ಕಂದ.
ಓಡಿ ಓಡಿ ಬಂದು ಹಣೆಗೆ.
ಆ ಆ
ಏ ಮರ್ಲಿ, ಏ ನೀ ಮರ್ಲ ಹುಚ್ಚ ದಡ್ಡ ಕಳ್ಳವ. ಏ ಹುಚ್ಚಿ, ನನ್ ಗಂಡ ಇಲ್ಲೋದ್ರು?
ಗಂಡ ಇಲ್ವಾ? ಇಲ್ವಾ?
ಇಲ್ಲ, ಎಲ್ಲೂ ಎಲ್ಲಿದ್ದ?
ಅಲ್ಲೆಲ್ಲ ಇರ್ಬೇಕು ನೋಡಿ.
ಇವರ?
ಹಾ, ಅವರೇ ಇರ್ಬೇಕು, ಅವರೇ ಇರ್ಬೇಕು. ನೀನೇ ನನ್ನ ಗಂಡ, ನೀನೇ ನನ್ನ ಗಂಡ, ನೀನೇ ನನ್ನ ಗಂಡ, ನೀನೇ ನನ್ನ ಗಂಡ.
ಅವ ಅಲ್ಲ, ವರ್ಷ ಆಯ್ತು ಅವನಿಗೆ ಅಜ್ಜ. ಅವ ಅಲ್ಲ, ಇಲ್ಲ, ಇವನೇ ಎಂಬಾಗಿತ್ತು ನಂಗೆ.
ಎಲ್ಲಿದ್ರಲ್ಲ?
ಕೈಯಾಗೆಲ್ಲ ಹೊಳಿ.
ಇಲ್ಲಿ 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 ಬಿದ್ರಲ್ಲ.
ಆ? ಅಯ್ಯೋ, ಅವರೆಲ್ಲ. ಮದುವೆ ಆಯ್ತು ನಿಮ್ಗೆ? ಆ? ಒಂದೇಯಾ? ಹಾ ಹಾ, ಹೆಂಡತಿ ಕರ್ಕ ಬರ್ಲಿಯಾ? ಅದನ್ನೆಲ್ಲ ಕರ್ಕೊ ಹತ್ಲ ನೀವು ಉಪದ್ರ ಹತ್ತಲ್ಲ ನಿಮ್ಗೆ ಅಲ್ಲ? ಅಯ್ಯಯ್ಯೋ, ಆ ಏನಂತ ಮಾಡ್ತಲ್ಲ ಹಿಡ್ಕೊಂಡೆ? ಅಯ್ಯಯ್ಯೋ, ಹಿಡ್ಕತ್ತಪ್ಪ. ಎಂತ ಅಣ್ಣ? ಆ? ಅಯ್ಯಯ್ಯೋ, ಹೊಟ್ಟೆ ನೋವ? ಎಷ್ಟು ತಿಂಗಳ? ಅದೆಲ್ಲ ನಾಚ್ಕೊಂತ ಆಗ ಅಣ್ಣ ಹೇಳಕ್ಕ. ಹುಳಿ ತಿನ್ಕೊಂಬಗತ್ತ? ಒಕ್ಕಿ ಒಕ್ಕಿ ತಿಂತೀನ? ಮುಖವೆಲ್ಲ ಒಂಥರ ಆಯ್ತಪ್ಪ, ಪುಕ್ರ ಪುಕ್ರ ಆಯ್ತಪ್ಪ. ಎಂತಪ್ಪ ಗಂಡ ಎಲ್ಲಿದ್ದ? ಎಂತ ಆಗದಾಗಿಲ್ಲಪ್ಪ. ಆ? ಏ! ಕಳ್ಳ.
ಏ ಮರ್ಲಿ.
ಓಯ್.
ಓಯ್ ಓಯ್.
ಓ, ಒಂದು ಕತಿ ಆತಲ್ಲ ಮಾರ್ರೆ.
ಎಂತದ ಎಂತದ?
ನಮ್ಮಲ್ಲೊಂದು ನಿತಿನ ಗಂಡಳ್ಳಿ ಇತ್ತು. ಆ ಗಂಡಿ ಈ ತಿಂಡಿ ಎಲ್ಲ ಬಿಚ್ಕೊಂಡ್. ಅಯ್ಯೋ, ಕತಿ ಕೇಳ್ರಿ ನೀವು.
ಇಲ್ಲ, ಹೇಳ.
ಅಂಗಡಿಗೆ ಈಗ ತಿಂಡಿ ಎಲ್ಲ ಬಿಚ್ಕೊಂಡು ಆಟಕೋಯ್ ಈಶಾನ್ಯಕ್ಕೆ ಪದಗೆ ಒಂದ್ ದಿವಸ ಒಳ್ಳೆ ವ್ಯಾಪಾರವೇ ಅಂಗಡಿಗೆ.
ಒಳ್ಳೆ ವ್ಯಾಪಾರ.
ಹಾ, ಒಳ್ಳೆ ವ್ಯಾಪಾರ ಆಯ್ತು. ಇಬ್ರು ಒಟ್ಟು ಸೇರಿ ಬಚ್ಕೊಂಡ್ರು.
ಹೌದಾ?
ಹಾ, ಮತ್ತೊಂದ್ ಎರಡು ಆಟಕ್ಕೆ ಅವ ಮತ್ತೊಬ್ಬ ಬರಲ್ಲ. ಇವಂದೇ.
ಆಯ್ತಾ? ಮತ್ತ ಮೂರನೇ ಸಲ ಬಂದಲ್ಲ, ನಾ ಬಾಬದ ಕೇಳಿ ಬೇಡ ಅಂದಿವ.
ಹಾ ಹಾ ಬೇಡ ಅಂದ.
ಆಹಾ. ಮತ್ತೆಲ್ಲ ಒಂದು ಆಟ ಹೋದಲ್ಲ, ಇವ್ರದ್ದು ಐಡಿ ಅಂಬ್ರು ಅಲ್ಲೊಂದಿಲ್ಲೊಂದು ವ್ಯಾಪಾರ ಮಾಡು.
ಹಾ ಹಾ
ಆಚೆ ಬದ ಮತ್ತೊಬ್ಬ ತಂದು ಬಿಟ್ಕೊಂಡಿದ್ದ ಇಷ್ಟಪ್ಪ.
ಹೌದಪ್ಪ.
ಹಾ, ಇವು ಈಚೆ ಬದಾಗ ಇವನು ತಲೆ ಕಾಣಿ ಒಂದೆಲ್ಲ ನಾನು ತಕ್ಕಂಡ ಒಂದಕ್ಕೆ ಎರಡರಷ್ಟು ಹಣ ಮಾಡ್ತಂದೇಳಿ ಅವನು ಪೂರ್ಣ ತಕೊಂಡಂಬ್ರು.
ಇವ ತಕೊಂಡ.
ಹಾ, ಇವ ತಕೊಂಡ ಏಡಿನ ಕೊಟ್ಟಿದಂಬ್ರು.
ಹಾ ಹಾ
ರಾತ್ರಿಗೊಂದು ಮಳೆ ಹೊಡಿತ, ರಾತ್ರಿಗೊಂದು ಮಳೆ ಹೊಡಿತ. ಪಾಪ ಎಂತ ಸಾವುದು.
ಹೌದಪ್ಪ.
ಆ? ವ್ಯಾಪಾರವೂ ಇಲ್ಲ. ಅವ ಪಾಪ ಅವನಿಗೆ ಹೋಗ ಕಾಣಿ, ಅವ ಬೇಗ ಮನೆ ಹೋದ.
ಮನೆಗೆ ಹೋದ, ಮನೆಗೆ ಹೋದ.
ಇವ ಒಂದಕ್ಕೆ ಎರಡರಷ್ಟು ಮಾಡ್ಕೊಳ್ಳಿ ಪೂರ್ತಿ ತಗೊಂಡ. ಪಾಪ ಅವ ಬೇಗ ಕಟ್ಟ ಹೋದ. ಇವು ಎಂತ ಸಾವುದು, ಕೂತ್ಕೊಂಡು ಮರ್ತಾಮ್ರ ಅಂತೂ ಮಳೆಗೆ ಮುಚ್ಚಕ್ಕೂ ಅಂತ ಇಲ್ಲ. ಇವನೇ ಬರ್ದು ಮಾಡ್ಕೊಂಡ ಬೆಳಗ್ಗೆ ಮನೆಗೆ ಹೋಯ್ದಮ್ರ. ಎಂತದೇ ನನಗೆ ಕೇಳು ಸಾಕಾಗಿ.
ಹೌದಪ್ಪ ಹೌದಪ್ಪ ಹೌದಪ್ಪ.
ಇದೊಂದು ಆಗಂಡಿ ಮುಡಿಸ್ತೀಯಾ? ಇದೊಂದು
ಅಷ್ಟು ಕೊಡು.
ಸುಮ್ಮನೆ ಕಣಿ ನನ್ನ ಮಗು. ಹಾವು! ಯಪ್ಪಾ! ಹಾವು! ನಾಗಮಂಡ್ಲ!
ಎಲ್ಲಿ ನಾಗಮಂಡಲ?
ನಾಗಮಂಡ್ಲ ಉಂಟು, ನಾಗಮಂಡ್ಲ. ಹೋಯ್, ನಾಗಮಂಡ್ಲ ಬರ್ತೀಯಾರ? ನಾಗಮಂಡ್ಲ ಬರ್ತೀಯಾ? ನಾಗಮಂಡ್ಲಕ್ಕೆ ಯಾರು ಆಯಣ್ಣ ಅಂತ ಕೇಳುತ್ತೆ? ನಾಗಮಂಡ್ಲ ಬರ್ತೀಯಾ? ಆ? ಇಲ್ಲ, ಯಾರು ಮಾತಾಡುದಿಲ್ಲಪ್ಪ, ಎಂತ ಐತಿ ಇವರಿಗೆಲ್ಲ?
ಹೌದು.
ಅಲ್ಲ ಎಲ್ಲ.
ಎಲ್ಲಿ ಭಾರಿ ಭೋಜನ, ಎಲ್ಲಿ ನಾಗಮಂಡಲ, ಎಲ್ಲಿ ಭಾರಿ ಭೋಜನ, ಎಲ್ಲಿ ಭಾರಿ ದಕ್ಷಿಣೆ.
ಯಾವ? ನಾಗಮಂಡ್ಲ, ನಾಗಮಂಡ್ಲ.
ಎಲ್ಲಿ ನಾಗಮಂಡಲ, ಎಲ್ಲಿ ಭಾರಿ ಭೋಜನ, ಎಲ್ಲಿ ನಾಗಮಂಡಲ.
ಏ? ಏನಿದೆ?
ನೀನೇ ನನ್ನ ಗಂಗಾ, ನೀನೇ ಬಾರಿ ಬಾರಿ.
ಏ, ಚಂದ್ರಸೇನ ಬಂದ. ಚಂದ್ರಸೇನ.
ಎಲ್ಲಿ ಎಲ್ಲಿ?
ಬಾರೆ ಬಾರೆ ಅಂತ.
ನೀನೇ ನನ್ನ ಕಂದ.
ಇಲ್ಲಿ ಬಾರೆ. ನೀ ಯಾರು?
ನಾನು ಮಾಲಾಶ್ರೀ.
ಆ?
ಮಾಲಾಶ್ರೀ.
ಮಾಲಾಶ್ರೀಯ ಉಮಾಶ್ರೀಯ?
ಮಾಲಾಶ್ರೀ ನಾನು.
ಅವಳು ದಪ್ಪ ಇದ್ದಾಳಲ್ವಾ?
ಹೌದು.
ನೀನು ಊಟಕ್ಕೆ ಹಾಕಿಲ್ಲ?
ಯಾರು?
ಹೀಗ ಇದೆ.
ಊಟ ಮಾಡ್ತೇನೆ ನಾನು.
ಏ, ನೀ ನನ್ನ ಮಗಳು.
ಯಾರು? ನಾನಲ್ಲ.
ಹೌದು.
ನೀನು ಹುಚ್ಚಿ.
ಏ.
ಹುಚ್ಚಿ ನೀನು.
ನೀನೇ ನನ್ನ ಮಗಳು, ನೀನೇ ನನ್ನ ಮಗಳು, ನೀನೇ ನನ್ನ ಮಗಳು.